ಅವ್ರು ಸಿಂಗ್ಯುಲರ್ನಾಗ ಭಾಳ ಮಾತಾಡ್ತಾರೆ. ನಾನು ಸಿಂಗ್ಯುಲರ್ನಾಗ ಮಾತಾಡ್ಲೋ ಏನು ಡೀಸೆಂಟಾಗಿ ಮಾತಾಡ್ಲೋ? ಅಲ್ಲ, ನಿಮಗೆ ಕೇಳ್ತೀನಿ ನಾನು. ನನಗೆ ಬಿಟ್ಟಿದ್ದ ವಿಷಯ ಅಲ್ಲ ಅದು. Everybody has a respect. ನನಗೂ ಒಂದು ಮರ್ಯಾದೆ ಇದೆ, ಅವ್ರಿಗೂ ಒಂದು ಮರ್ಯಾದೆ ಇದೆ. ಆದರೆ ಅವ್ರು ಕೆಲವು ಸರ್ತಿ ಮರ್ಯಾದೆ ಬಿಟ್ಟು ಭಾಷೆ ಉಪಯೋಗ ಮಾಡ್ತಾರಲ್ಲ, ಅದು ಬೇಕಾದರೆ ವಿಜಯೇಂದ್ರಗೆ ಯಡಿಯೂರಪ್ಪಗೂ ಉಪಯೋಗ ಮಾಡಿಕೊಳ್ಳಿ. ನಮ್ಮಂಥವ್ರಿಗೆ ಮಾಡ್ತಕ್ಕಂಥ ಯೋಗ್ಯತೆ ಅವ್ರಿಗಿನ್ನೂ ಬಂದಿಲ್ಲ ಮತ್ತು ಬರುವುದೂ ಇಲ್ಲ. ಅಕಸ್ಮಾತ್ ಅವ್ರು ಗಂಡಸೇ ಆಗಿದ್ದರೆ ಈ ಮಾತೇನವರು ಸಾರ್ವಜನಿಕ ಭಾಷಣದಲ್ಲಿ ಮಾತನಾಡ್ತಾರೆ, ಅವರಲ್ಲಿ ಒಂದು ಅಥೆಂಟಿಕೇಟೆಡ್ ರೆಕಾರ್ಡ್ ಇರಬೇಕು ಮತ್ತು ಸಾಬೀತು ಮಾಡಿದರೆ ನಾನು ರಾಜಕಾರಣ ಬಿಡ್ತೀನಿ, ಸಾಬೀತು ಮಾಡ್ ಮಾಡದೇ ಇದ್ದರೆ ಆ ಪುಣ್ಯಾತ್ಮ ಬಿಡ್ತಾನೇನೋ ನೀವು ಕೇಳಬೇಕು. ಇದು ನನ್ನ ಉತ್ತರ ಮೊದಲನೇದು. ಮತ್ತು ಇದು ಇವತ್ತಿಂದಲ್ಲ, ಭಾಳ ದಿವಸದಿಂದ ನಮಗೆ ಅವರಿಗೆ ಸಂಘರ್ಷ ಇದೆ, ಸಾಮರಸ್ಯನೂ ಒಂದು ಕಾಲದಲ್ಲಿತ್ತು. ನನ್ನಿಂದ ಅವ್ರಿಗೇನು ಸಹಾಯ ಆಗಬೇಕಾಗಿತ್ತು ಆ ಕಾಲದಲ್ಲಿ ಸಹಾಯನೂ ತೊಗೊಂಡಾರ ಅವರು. ಆದರೆ ಅವ್ರು ಮರ್ತಿರ್ತಾರೆ ಭಾಳ ಸರ್ತಿ. ಭಾಳ ಮಂದಿ ನನಗೆ ಅವರಿಗೆ ಸಾಮರಸ್ಯದಿಂದ ಬಗೆಹರಿಸಿ ನನ್ನಿಂದ ಅವ್ರಿಗೆ ಸಹಾಯ ಮಾಡಿಸಿದಾರೆ ವಿನ ಅವರಿಂದ ನಾನು ಯಾವುದೂ ಸಹಾಯ ತಗೊಂಡಿಲ್ಲ.